ಕರ್ತನ ಪರಿಶುದ್ಧ ಉಳ್ಳ ನಾಮಕ್ಕೆ ಸ್ತೋತ್ರವಾಗಲಿ. ತಮ್ಮೆಲ್ಲರೂ ಕೂಡ ಕ್ರಿಸ್ತನ ನಾಮದಲ್ಲಿ ವಂದಿಸ್ತಾ ಈ ಸಮಯದಲ್ಲಿ ನಾವು ದೇವರ ಸಂದೇಶವನ್ನು ಕೇಳಿಸ್ಕೊಳ್ಳೋಣ. ಅದಕ್ಕಾಗಿಂದು ಆರಿಸಿಕೊಂಡಂತಹ ಸತ್ಯವೇದ ಭಾಗವು ಪೌಲನು ರೋಮಾಪುರದವರಿಗೆ ಬರೆದ ಪತ್ರಿಕೆ ಏಳನೇ ಅಧ್ಯಾಯ ವಚನ ಐದು ಹೀಗೆ ಬರೆದಿದೆ. ನಾವು ಶರೀರಾಧೀನ ಸ್ವಭಾವವನ್ನು ಅನುಸರಿಸುತ್ತಿದ್ದಾಗ ದುರಾಶೆಗಳು ಧರ್ಮಶಾಸ್ತ್ರದಿಂದಲೇ ಪ್ರೇರಿತವಾಗಿ ನಮ್ಮ ಅಂಗಗಳಲ್ಲಿ ಯತ್ನಿಸ್ತಾ ಮರಣಕ್ಕೆ ಫಲವನ್ನು ಹುಟ್ಟಿಸುತ್ತಿದ್ದವು. ಈಗಲಾದರೂ ನಮ್ಮನ್ನು ವಶ ಮಾಡಿಕೊಂಡಿದ್ದ ಧರ್ಮಶಾಸ್ತ್ರದ ಪಾಲಿಗೆ ನಾವು ಸತ್ತ ಕಾರಣ ಆ ಧರ್ಮಶಾಸ್ತ್ರದಿಂದ ವಿಮುಕ್ತರಾಗಿದ್ದೇವೆ. ಹೀಗಿರಲಾಗಿ ಶಾಸ್ತ್ರದ ಹೊರಗಣ ಅರ್ಥಕ್ಕೆ ಅನುಕೂಲವಾದ ಹಳೇ ರೀತಿಯಲ್ಲಿ ನಾವು ದೇವರನ್ನ ಸೇವಿಸುವರಲ್ಲ, ಪವಿತ್ರಾತ್ಮ ಪ್ರೇರಿತವಾದ ಹೊಸ ರೀತಿಯಲ್ಲಿ ಆತನನ್ನು ಸೇವಿಸುವರಾಗಿದ್ದೇವೆ. ಈ ಒಂದು ವಾಕ್ಯದ ಆಧಾರದ ಮೇಲೆ ನಾವು ಮರಣದ ಫಲವನ್ನು ಹುಟ್ಟಿಸ್ತಾ ಇದ್ದೇವೋ, ಜೀವದ ಫಲವನ್ನು ಹುಟ್ಟಿಸ್ತಾ ಇದ್ದೇವೋ ಎಂಬುದಾಗಿ ಧ್ಯಾನ ಮಾಡಲಿಕ್ಕಿದ್ದೇವೆ. ಇಂಥ ಒಂದು ಭಯಂಕರವಾದ ಜೀವನ ಅನೇಕರದಾಗಿದೆ. ಮುಖ್ಯವಾಗಿ ಯೌವನಸ್ಥರು ಇವತ್ತು ಮರಣಕ್ಕೆ ಫಲವನ್ನು ಹುಟ್ಟಿಸುವಂಥವರು ಅವರಾಗಿದ್ದಾರೆ. ಕಣ್ಣಿನ ಆಸೆ, ಶರೀರ ಭಾವದ ಆಸೆ, ಹೆಮ್ಮೆಯ ಜೀವಿತ ನಮ್ಮ ಜೀವಿತವನ್ನು ಅದು ನಾಶನಕ್ಕೆ ದೂಡ್ತದೆ. ಹೌದು ಪ್ರಿಯರೇ, ಇತ್ತೀಚಿನ ದಿನಗಳಲ್ಲಿ ಹೆಮ್ಮೆಯ ಒಂದು ಜೀವಿತ ಅದನ್ನು ಬೇರೆ ರೀತಿಯಲ್ಲಿ ಅರ್ಥೈಸಬಹುದು, ಒಂದು ಸ್ಟ್ಯಾಂಡರ್ಡ್ ಲೈಫ್ ಎಂಬುದಾಗಿ. ಅದನ್ನು ಪಡ್ಕೊಳ್ಳಿಕ್ಕಾಗಿ ಅನೇಕ ಯೌವನಸ್ಥರು ಇವತ್ತು ಅನ್ಯ ಮಾರ್ಗಗಳನ್ನು, ಕೆಟ್ಟ ಮಾರ್ಗಗಳನ್ನು, ಲೋಕಕ್ಕೆ ವಿರೋಧವಾದಂಥ ಕಾರ್ಯಗಳಲ್ಲಿ ತೊಡಗಿ ತಮ್ಮ ಹೆಮ್ಮೆಯ ಜೀವಿತವನ್ನು ಅವರು ಜೀವಿಸ್ತಾ ಇದ್ದಾರೆ. ಅದಕ್ಕಾಗಿ ದೇವರ ವಾಕ್ಯ ಹೇಳ್ತದೆ, ದುರಾಶೆಗಳು ಪ್ರೇರಿತವಾಗ್ತವೆ ಎಂಬುದಾಗಿ. ಅವರ ಮನಸ್ಸುಗಳಲ್ಲಿ ದುರಾಶೆಗಳು ಪ್ರೇರಿತವಾಗಿ ಮುಂದೆ ಏನಾಗ್ತದೆ? ಪಾಪವು ಮರಣವನ್ನು ಅಡಿಯುತ್ತದೆ ಎಂಬುದಾಗಿ. ಅದೇ ರೀತಿಯಾಗಿ ಆ ಮರಣ ಅನ್ನುವಂಥ ಫಲ ಅವರು ಅನುಭವಿಸ್ತಾರೆ. ಹಾಗಾಗಿ ಅನೇಕ ಯೌವನಸ್ಥರು ಈ ಪ್ರಪಂಚವನ್ನು ನಾವು ಪೂರ್ಣವಾಗಿ ಆನಂದಿಸೋಣ, ನಾವು ರಕ್ಷಣೆಯನ್ನ ಬಿಡುಗಡೆಯನ್ನ ಆಮೇಲೆ ನೋಡೋಣ, ಸದ್ಯ ನಾವು ಎಂಜಾಯ್ ಮಾಡೋಣ ಎಂಬುದಾಗಿ ಅನೇಕ ಯೌವನಸ್ಥರು ತೀರ್ಮಾನಿಸಿ ಸಭೆಗಳನ್ನು ಬಿಟ್ಟಿದ್ದಾರೆ, ದೇವರ ವಾಕ್ಯವನ್ನು ಬಿಟ್ಟಿದ್ದಾರೆ, ಪ್ರಾರ್ಥನೆಯನ್ನು ಬಿಟ್ಟಿದ್ದಾರೆ. ಅದಕ್ಕಾಗಿ ಅವರು ದಿನಾಲು ಕ್ರಮೇಣವಾಗಿ ಮರಣಕ್ಕೆ ಹತ್ತಿರ ಆಗ್ತಾ ಇದ್ದಾರೆ. ಒಂದು ಸಾರಿ ಒಬ್ಬ ತಾಯಿ ತನ್ನ ಸುಂದರವಾದ ಮಗನೊಡನೆ ವಾಸ ಮಾಡ್ತಾ ಇದ್ದಳು. ಕಾಲ ಕ್ರಮೇಣ ಅವನನ್ನು ಜಾಗರೂಕತೆಯಿಂದಲೂ ಪ್ರೀತಿಯಿಂದಲೂ ಬೆಳೆಸಿದಳು. ಆದರೂ ಕೂಡ ಮಗನು ಬೆಳೆದಂತೆ ಅವನು ತನ್ನ ತಾಯಿಯ ಅಮೂಲ್ಯ ಪ್ರೀತಿಯೆಡೆಗೆ ವ್ಯತಿರಿಕ್ತನಾಗಿ ಪ್ರಾಪಂಚಿಕ ಶರೀರದ ಆಸೆಗಳಿಗೆ ತನ್ನ ಕೆಟ್ಟ ಮತ್ತು ದುಷ್ಟ ಸ್ನೇಹಿತರ ಸಲುವಾಗಿ ಆತನು ಅವರೆಡೆಗೆ ಆಕರ್ಷಿತನಾಗಿ ತಾಯಿಯಿಂದ ದೂರವಾದನು. ಹೃದಯ ಮುರಿದ ತಾಯಿ ದೇವರನ್ನ ಗಟ್ಟಿಯಾಗಿ ಈಗ ಪ್ರಾರ್ಥಿಸ್ತಾ, ಪ್ರಿಯ ಕರ್ತನೆ, ನನ್ನ ಮಗನನ್ನು ರಕ್ಷಿಸು, ನಿನ್ನ ಒಳ್ಳೆ ದಾರಿಗೆ ಅವನನ್ನು ಕರೆದುಕೋ ಎಂದು ಉಪವಾಸದಿಂದ ಪ್ರಾರ್ಥನೆ ಮಾಡ್ತಾ ಇದ್ದಳು. ಆದರೆ ಹಠಮಾರಿ ಮಗ ಪಾಪದ ಜೀವಿತದಲ್ಲಿ ಮುಂದುವರಿತಾ ಇನ್ನೂ ಹೆಚ್ಚಾಗಿ ಅದರಲ್ಲಿ ತೊಡಗಿಸಿಕೊಂಡನು. ತಾನು ಪಾಪದಲ್ಲಿ ಬೀಳುವುದು ಮಾತ್ರವಲ್ಲದೆ ಅನೇಕ ಯೌವನಸ್ಥರನ್ನ ಪಾಪದ ಮಾರ್ಗದಲ್ಲಿ ಹೋಗಲಿಕ್ಕೆ ಇವನೂ ಕೂಡ ಕಾರಣನಾಗಿದ್ದ. ಈ ಯೌವನಸ್ಥನ ಒಂದು ಘಟನೆ ಕೇಳಿಸಿಕೊಳ್ಳುವಂಥ ಯೌವನಸ್ಥರೇ, ನೀನು ಕೂಡ ಅನೇಕ ಜನರ, ನಿನ್ನ ಸ್ನೇಹಿತರನ್ನ ತಪ್ಪಾದ ದಾರಿಗೆ ನಡೆಸಲಿಕ್ಕೆ, ಕೆಟ್ಟ ದಾರಿಯಲ್ಲಿ ಹೋಗಲಿಕ್ಕೆ, ಕೆಟ್ಟ ಕಾರ್ಯಗಳನ್ನು ಮಾಡಲಿಕ್ಕೆ ನೀನೇನಾದರೂ ಪ್ರೇರೇಪಣೆ ಉಳ್ಳ ವ್ಯಕ್ತಿ ನೀನಾಗಿದ್ದೀಯಾದರೆ ಅದನ್ನು ಇವತ್ತೇ ನಿಲ್ಲಿಸುವಂಥದ್ದು ಒಳ್ಳೆಯದು. ನಿನ್ನ ಕೆಟ್ಟ ಸ್ವಭಾವಗಳು, ಕೆಟ್ಟ ನಿರ್ಧಾರಗಳು ಇತರರನ್ನು ಪ್ರೇರೇಪಿಸಿ ಕೆಟ್ಟತನಕ್ಕೆ ನಡೆಯುವಂತೆ ಮಾಡುವುದಾಗಿದ್ದೀಯಾದರೆ ಆ ಕಾರ್ಯಗಳನ್ನು ಇವತ್ತೇ ನಿಲ್ಲಿಸುವಂಥದ್ದು ಒಳ್ಳೆಯದು. ಯಾಕಂತೇಳಿದರೆ ಮುಂದೆ ಭಯಂಕರವಾದ ಫಲವನ್ನು ನಾವು ಕಾಣಬೇಕಾಗ್ತದೆ. ನೀನು ಕೆಟ್ಟ ಮಾರ್ಗದಲ್ಲಿ ಹೋಗಿದ್ದು ಮಾತ್ರವಲ್ಲ, ಅನೇಕರನ್ನ ಪ್ರೇರೇಪಿಸಿ ಆ ಕೆಟ್ಟ ಕಾರ್ಯಗಳನ್ನು ಮಾಡಲಿಕ್ಕೆ ಅದರಿಂದ ಸಂತೋಷ ಪಡ್ತಾರಲ್ಲ, ಇವತ್ತು ಅನೇಕ ವಿದ್ಯಾವಂತರು ಅಂಥ ಕಾರ್ಯಗಳನ್ನು ಮಾಡಿಸ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ನೋಡಿ ಆನಂದ ಪಡ್ತಾ ಇದ್ದಾರೆ. ತಮ್ಮ ಆನಂದಕ್ಕಾಗಿ ಅನೇಕರನ್ನ ಪಾಪದ ಕೂಪಕ್ಕೆ ತಳ್ಳುವಂಥ ಜನರು ಈ ಲೋಕದಲ್ಲಿದ್ದಾರೆ. ಅದಕ್ಕಾಗಿ ಪ್ರಿಯರೇ, ಆ ತಾಯಿಯ ಪ್ರಾರ್ಥನೆ ಒಂದು ದಿನ ಹೀಗೆ ನಡೆಯಿತು ಎಂಬುದಾಗಿ. ಆ ಮಗನು ಯೌವನಸ್ಥನಾಗಿ ಬರುವಾಗ, ಮದುವೆಯ ವಯಸ್ಸಿಗೆ ಬರುವಾಗ ತಾಯಿ ಕಷ್ಟಪಟ್ಟು ಮದುವೆಯನ್ನ ಮಾಡಿಸಿದರು. ಆದರೆ ಮದುವೆಯಾದಂಥ ಸಹೋದರಿ ಆಕೆ ಕೂಡ ಕೆಟ್ಟ ನಡತೆಯುಳ್ಳವಳಾಗಿದ್ದಳು ಎಂಬುದಾಗಿ ಮದುವೆಯ ನಂತರ ತಿಳಿದು ಬಂತು. ಯಾಕಂತೇಳಿದ್ರೆ ಇವನು ದುಷ್ಟನಾಗಿದ್ದ, ಹಾಗಾಗಿ ಅದೇ ಸ್ವಭಾವದ ವ್ಯಕ್ತಿ ಇವನಿಗೆ ಸಿಕ್ಕಿದ್ದಳು. ಆ ಸಹೋದರಿ ಇವನ ಜೀವಿತವನ್ನು ನೋಡಿ ಆಕೆ ಹೊರಟು ಹೋದಳು. ಹಾಗಾದರೆ ಆ ಸಮಯದಲ್ಲಿ ಏನಾಯಿತು? ಆ ಯೌವನಸ್ಥನು ಏನಾದ? ಆ ತಾಯಿ ಏನ್ ಮಾಡಿದಳು? ಆಕೆ ಒಂದು ನಿರ್ಧಾರವನ್ನು ಮಾಡಿ ಮಗನಿಗೆ ಅಂತಿಮವಾಗಿ ಕೆಲವು ಎಚ್ಚರಿಕೆಗಳನ್ನು ಹೇಳಿ ಬಿಟ್ಟು ಬಿಡೋಣ ಎಂಬುದಾಗಿ.
ಆ ಒಂದು ಕಠಿಣವಾದ ಸಮಯ, ಬಹಳ ಕಠಿಣವಾದಂಥ ಸಂದರ್ಭ ಹಾದು ಹೋಗುವಾಗ ತಾಯಿ ಕಣ್ಣೀರಿನಿಂದ ಆ ಮಗನಿಗೆ ಆ ಮಗನ ಪಾಪದ ಜೀವಿತವನ್ನು, ಆತನ ಕೃತ್ಯಗಳನ್ನು, ಆತನಿಗಾಗಿರುವಂಥ ಅವಮಾನವನ್ನು, ಹೆಂಡತಿ ಬಿಟ್ಟು ಹೋಗಿರುವಂಥ ಒಂದು ಸಂದರ್ಭವನ್ನು ಎಳೆ ಎಳೆ ಆಗಿ ತಾಯಿ ಅವನಿಗೆ ಹೇಳ್ತಾಳೆ. ಅದೆಲ್ಲ ಆಗಿರುವಂಥದ್ದು ಯೌವನಸ್ಥನಾದ ನಿನ್ನಿಂದಲೇ ಎಂಬುದಾಗಿ. ಆ ಮಾತುಗಳನ್ನು ಕೇಳುವಾಗ ಆ ಯೌವನಸ್ಥನು ದುಃಖದಿಂದ ಕಣ್ಣೀರು ಸುರಿಸಿ ಅವರ ತಾಯಿಯ ಬಳಿ ಅವನು ಕ್ಷಮೆಯನ್ನು ಯಾಚಿಸಿದನು. ತಾಯಿ ಅವನನ್ನು ಕ್ಷಮಿಸಿ ಅವನಿಗೆ ಹೊಸ ಜೀವನಕ್ಕೆ ನಾಂದಿ ಆಡಿದಳು. ಆಕೆಯ ಪ್ರಾರ್ಥನೆಯಿಂದ ದೇವರವನ ಜೀವನವನ್ನು ತಲೆ ಕೆಳಗಾಗಿ ಮಾಡಿದನು. ಅಂದರೆ ಅವನು ಒಳ್ಳೆಯ ಯೌವನಸ್ಥನಾಗಿ ಮಾರ್ಪಟ್ಟನು. ಅವನ ಜೀವನದಲ್ಲಿ ಮರಣವನ್ನು ಹುಟ್ಟಿಸುವ ಒಂದು ಸ್ವಭಾವದಿಂದ ಅವನು ಸುಧಾರಿಸಿದ. ಅವನು ಶರೀರಾಧೀನ ಸ್ವಭಾವ, ದುರಾಶೆಗಳು, ಅವನನ್ನು ಪ್ರೇರೇಪಿಸುವಂಥ ಆಸೆಗಳಿಂದ ಅವನು ಹಿಂತಿರುಗಿ ದೇವರು ಕೊಡುವ ನಿತ್ಯ ಜೀವದ ಕಡೆಗೆ ಅವನು ಆತೊರೆದು ಒಂದು ಹೊಸ ದೈವಿಕ ಜೀವನವನ್ನು ಆರಂಭಿಸಿ ಆತನ ಮೂಲಕವಾಗಿ ಅನೇಕ ಯೌವನಸ್ಥರು ಕ್ರಿಸ್ತನನ್ನು ಕಂಡುಕೊಂಡರು. ಆ ಒಂದು ಜೀವಿತ ಅನೇಕರಿಗೆ ಸಾಕ್ಷಿಯಾಗಿ ಆತನು ದೇವರಿಂದ ಉಪಯೋಗಿಸಲ್ಪಟ್ಟ. ಆ ವಾಕ್ಯ ನಮಗೇನು ಹೇಳ್ತದೆ? ರೋಮ ಏಳು ಐದು, ನಾವು ಶರೀರಾಧೀನ ಸ್ವಭಾವವನ್ನು ಅನುಸರಿಸುತ್ತಿದ್ದಾಗ ದುರಾಶೆಗಳು ಧರ್ಮಶಾಸ್ತ್ರದಿಂದಲೇ ಪ್ರೇರಿತವಾಗಿ ನಮ್ಮ ಅಂಗಗಳಲ್ಲಿ ಯತ್ನಿಸುತ್ತಾ ಮರಣಕ್ಕೆ ಫಲವನ್ನು ಹುಟ್ಟಿಸುತ್ತಿದ್ದವು. ಆದರೆ ಈಗ ಕ್ರಿಸ್ತನ ರಕ್ತದಿಂದ ತೊಳೆಯಲ್ಪಟ್ಟು ಕ್ರಿಸ್ತನ ಪಾದದಡಿಯಲ್ಲಿ ಕುಳಿತುಕೊಳ್ಳುವಾಗ ನಿನ್ನ ಮರಣ ತೆಗೆದುಹಾಕಿ ಜೀವವನ್ನು ಕೊಡ್ತಾನೆ ಯೇಸು ಸ್ವಾಮಿ. ನಿನಗಾಗಿ, ನಿನ್ನ ಪಾಪಕ್ಕಾಗಿ ಆತನೇ ಮರಣವನ್ನು ಹೊಂದಿದ್ದಾನೆ, ನಿನಗೆ ಜೀವವನ್ನು ಕೊಡೋದಕ್ಕಾಗಿ. ಆ ಜೀವ ನಿನಗೆ ಬೇಕಾ? ಆ ಯೌವನಸ್ಥನ ಒಂದು ಜೀವನ ಮಾರ್ಪಾಟ ಆದಂತೆ ನಿನ್ನ ಜೀವನವು ಕೂಡ ಮಾರ್ಪಾಟ ಆಗ್ತದೆ. ಯಾವಾಗೆ? ನೀನು ಯೇಸುವಿನ ಬಳಿ ಬರುವಾಗ, ಯೇಸುವಿನ ನಂಬುವಾಗ, ಯೇಸುವಿನ ವಾಕ್ಯಗಳನ್ನು ಓದುವಾಗ, ಯೇಸುವಿನ ಮಕ್ಕಳೊಂದಿಗೆ ಅನ್ಯೋನ್ಯತೆಯಲ್ಲಿ ನಡೆಯುವಾಗ. ನಿನಗೆ ಆ ಜೀವ ಬೇಕಾ? ಈಗಲೇ ನನ್ನೊಂದಿಗೆ ಪ್ರಾರ್ಥಿಸು. ಪ್ರೀತಿಯುಳ್ಳ ಯೇಸುವೆ, ನನ್ನ ಪಾಪಗಳನ್ನು ಕ್ಷಮಿಸು. ನಾನು ದುರಭ್ಯಾಸದಿಂದ ಪ್ರೇರಿತಗೊಂಡು ಅನೇಕರನ್ನು ಪ್ರೇರೇಪಿಸಿದ್ದೇನೆ. ಆ ಎಲ್ಲ ಸ್ವಭಾವಗಳನ್ನು ಇವತ್ತೇ ಈ ಕ್ಷಣ ಬಿಟ್ಟು ಬಿಡ್ತೇನೆ. ನಿನ್ನ ವಾಕ್ಯದಿಂದ ನಾನು ಪ್ರೇರೇಪಣೆಗೊಂಡು ನಿನ್ನ ವಾಕ್ಯದ ಸನ್ಮಾರ್ಗದಲ್ಲಿ ನಾನು ಜೀವಿಸಿ ಅನೇಕರನ್ನು ಜೀವಿಸುವಂತೆ ಮಾಡಿ ನಿನಗಾಗಿ ಜೀವಿಸ್ತೇನೆ. ನನ್ನನ್ನು, ನನ್ನ ಕುಟುಂಬವನ್ನು ನೀನು ಆಶೀರ್ವಾದ ಮಾಡು. ನಿನ್ನ ಮಹಿಮೆಗಾಗಿ ನನ್ನನ್ನು ಉಪಯೋಗಿಸು. ಯೇಸುವಿನ ಪವಿತ್ರ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿದೇವೆ ತಂದೆಯೇ, ಆಮೇನ್.